ಗುರು, ನಿಂಗೊಂದು ವಿಷಯ ಗೊತ್ತಾ?
ಏನು?
Namma Yatri ಅಕ್ಟೋಬರ್ 2ನೇ ತಾರೀಕಿಂದ ರೈಡ್ಸ್ಗೆ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅಂದರೆ?
ಅಕ್ಟೋಬರ್ 2ನೇ ತಾರೀಕು ನೀನು ರೈಡ್ಸ್ ತೊಗೊಂಡ್ರೆ ಅಕ್ಟೋಬರ್ 3ನೇ ತಾರೀಕು 2ನೇ ತಾರೀಕಿಂದು ಚಾರ್ಜಸ್ ಅಪ್ಲೈ ಆಗುತ್ತೆ. ಅಷ್ಟು ಸರಿ, ನೀನು ಹೌದು ಆಟೋ ಪೇ ಸೆಟಪ್ ಮಾಡಿದ್ಯಾ?
ಅದೆಲ್ಲ ಮಾಡಿಲ್ಲ ನಾನು.
ಯಾಕೋ? ಡೈಲಿ ಅನ್ಲಿಮಿಟೆಡ್ ₹45 ಇರೋ ಪ್ಲಾನು 10 ರೂಪಾಯಿ ಆಫರಲ್ಲಿ ನಡೀತಾ ಇದೆ, ಅದು 3 ತಿಂಗಳವರೆಗೂ.
3 ತಿಂಗಳು ತಾನೇ, ಆಮೇಲೆ ಮಾಡ್ಕೋತೀನಿ ಬಿಡು.
ಹಂಗಲ್ಲ ಮಾರಾಯ, ನೀನು ಅಕ್ಟೋಬರ್ 2ರೊಳಗಡೆ ಆಟೋ ಪೇನ ಸೆಟಪ್ ಮಾಡಿ ಅನ್ಲಿಮಿಟೆಡ್ ಪ್ಲಾನ್ನ ಚೂಸ್ ಮಾಡಿದರೆ ನಿಮಗೆ ಅಕ್ಟೋಬರ್ 2ರಿಂದ ಕಂಟಿನ್ಯೂ 3 ತಿಂಗಳವರೆಗೂ ಪ್ರತಿದಿನ 10 ರೂಪಾಯಿ ಚಾರ್ಜ್ ಮಾಡ್ತಾರೆ, ನೀನು ಎಷ್ಟೇ ರೈಡ್ಸ್ ತೊಗೊಂಡ್ರು ಕೂಡ.
ಸರಿ, ಅಕ್ಟೋಬರ್ 2ನೇ ತಾರೀಕು ಆದಮೇಲೆ 10 ರೂಪಾಯಿ ಅನ್ಲಿಮಿಟೆಡ್ ಆಫರ್ ಇರಲ್ವಾ?
ಈ 10 ರೂಪಾಯಿ ಆಫರ್ ಇರುತ್ತೆ, ಆದರೆ ನೀವು ಯಾವತ್ತು ಪ್ಲಾನ್ನ ಚೂಸ್ ಮಾಡ್ತೀರೋ
ಆವತ್ತಿಂದ ಜನವರಿ 1ವರೆಗೂ ಈ 10 ರೂಪಾಯಿ ಆಫರ್ ಅಪ್ಲೈ ಆಗುತ್ತೆ.
ಗುರು, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡು. ನೀನು ಅಕ್ಟೋಬರ್ 10ನೇ ತಾರೀಕು ಆಟೋ ಪೇ ಅನ್ಲಿಮಿಟೆಡ್ ಸೆಟಪ್ ಮಾಡಿದೀಯಾ.
ನಿಮಗೆ ಜನವರಿ 1ವರೆಗೂ 10 ರುಪೀಸ್ ಚಾರ್ಜ್ ಮಾಡ್ತಾರೆ.
ಅದಕ್ಕಿಂತ ಮುಂಚೆ ತಗೊಂಡಿದ್ದ ರೈಡ್ ಏನಿದೆ, ಅಕ್ಟೋಬರ್ 2ರಿಂದ 9ನೇ ತಾರೀಕಿನವರೆಗೂ ನಿಮಗೆ ಅನ್ಲಿಮಿಟಲ್ಲಿ ಏನು ಚಾರ್ಜಸ್ ಮಾಡ್ತಾರೋ ಆ ಚಾರ್ಜಸ್ ಅಪ್ಲೈ ಆಗುತ್ತೆ. ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತೀಯಾ? ಈ 10 ರೂಪಾಯಿ ಆಫರ್ನ ಯೂಸ್ ಮಾಡ್ಕೋ ಅಲ್ಲ.
ನಾನು ಯಾಕೆ ಸುಮ್ಮನೆ ಅಷ್ಟೊಂದು ದುಡ್ಡು ವೇಸ್ಟ್ ಮಾಡಲಿ? ಇವಾಗಲೇ ಅನ್ಲಿಮಿಟೆಡ್ ರೈಡ್ಸ್ ಪ್ಲ್ಯಾನ್ಗೆ ಆಟೋ ಪೇ ಸೆಟಪ್ ಮಾಡ್ತೀನಿ.
ಹಾಂ, ಈ ಪ್ಲಾನ್ ಸೆಲೆಕ್ಟ್ ಮಾಡ್ಕೊ. ಇಷ್ಟೇ ಸೆಟಪ್, ಇಷ್ಟೇ ಮುಗೀತು, ಆಟೋ ಪೇ ಸೆಟಪ್ ಆಯಿತು.
ಒಂದು ಮರಿಬೇಡ, ಇದ್ರದ್ದು actual unlimited rides per day plan ಬಂದುಬಿಟ್ಟು 45 ರೂಪಾಯಿ. ನೀನು ಆಟೋ ಪೇ ಸೆಟಪ್ ಮಾಡದೆ ಈ ಪ್ಲಾನ್ನ ಚೂಸ್ ಮಾಡಿ ರೈಡ್ಸ್ ಮಾಡಿದ್ರೆ ಮ್ಯಾನ್ಯಲ್ ಆಗಿ ಅಷ್ಟನ್ನು ಪೇ ಮಾಡಬೇಕಾಗತ್ತೆ. ನೀನು ಇವಾಗಲೇ ಈ ಪ್ಲಾನ್ನ ಚೂಸ್ ಮಾಡಿ ಆಟೋ ಪೇ ಸೆಟಪ್ ಮಾಡಿಬಿಟ್ರೆ ಪ್ರತಿದಿನ 10 ರೂಪಾಯಿ ಆಫರ್ಗೆ ಅನ್ಲಿಮಿಟೆಡ್ ರೈಡ್ಸ್ನ ಮಾಡ್ಬೋದು. ನೀವು ರೈಡ್ಸ್ ತೊಗೊಂಡ್ರೆ ಮಾತ್ರ ಚಾರ್ಜಸ್ ಅಪ್ಲೈ ಆಗೋದು, ಇಲ್ಲಾಂದರೆ ಅಪ್ಲೈ ಆಗಲ್ಲ.